ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಒಂಬತ್ತು. ಪಂಕಜ್ ಹಳೆ ಕೋಪಕ್ಕೆ ಸಾನ್ವಿ ಮೇಲೆ ಅಟ್ಯಾಕ್ ಮಾಡಿದ್ರು ಎಂದಿದ್ದಕ್ಕೆ ವಿಕ್ರಮ್, ಆದರೆ ಸಂಜುಗೆ ಪೆಟ್ಟಾಗಿದ್ದು ಹೇಗೆ ಎಂದ. ಪಂಕಜ್, ಸಾನ್ವಿಗೆ ಚಾಕುನಲ್ಲಿ ಚುಚ್ಚೋ ಪ್ರಯತ್ನ ಮಾಡಬೇಕಾದ್ರೆ ಸಂಜು ಅಡ್ಡ ಹೋಗಿದ್ದಾನೆ ಅಂತ ಪಂಕಜ್ ಹೇಳಿದ್ದಕ್ಕೆ ವಿಕ್ರಮ್, ವಾಟ್, ಚಾಕ್ನಿಂದ ಚುಚ್ಚೋ ಪ್ರಯತ್ನ ಮಾಡಿದ್ರ? ಏನ್ ಸಾನ್ವಿ, ಅವರು ನಿನ್ನನ್ನು ಅಟ್ಯಾಕ್ ಮಾಡೋ ಲೆವೆಲ್ಗೆ ಹೋದರೂ ನೀನು ಯಾರಿಗೂ ಇನ್ಫಾರ್ಮ್ ಮಾಡದೆ ನೀನೇ ಅವರನ್ನು ಫೇಸ್ ಮಾಡೋಕ್ಕೆ ಹೋಗಿದ್ಯಾ? ಅಕಸ್ಮಾತ್ ಸಂಜು ಅಲ್ಲಿಲ್ಲದೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಿನಗೆ ಭಯ ಅನ್ನೋದೇ ಇಲ್ವಾ? ಅವತ್ತು ಯಾವುದೋ ಹುಡುಗಿನ ರೇಗ್ಸಿದ್ರು ಅಂತ ಫೈಟ್ ಮಾಡಿ ಸೇವ್ ಮಾಡದೆ ಹೋಕೆ. ಆದರೆ ಇವತ್ತು ನಡೆದಿದ್ದು ಅವರನ್ನು ನೀನು ನೋಡಿದಾಗ ಸ್ವಲ್ಪ ಕೇರ್ ಆಗಿರ್ಬೇಕಿತ್ತು ತಾನೇ, ಮತ್ತೆ ಅವರನ್ನ ನೀನೇ ಕೆಣ್ಕೊಂಡು ಹೋದ್ಯಾ ಎಂದ. ಸಾನ್ವಿಗೆ ವಿಕ್ರಮ್ ಮಾತಿಂದ ಕೋಪ ಬರ್ತಿದ್ರು ಅವನ ಯಾವ ಮಾತಿಗೂ ಉತ್ತರ ಕೊಡದೆ ತನಗೂ ಅವನ ಮಾತಿಗೂ ಯಾವುದೇ ಸಂಬಂಧ ಇಲ್ಲವೆಂಬಂತೆ ಎಲ್ಲೋ ನೋಡುತ್ತಾ ನಿಂತಿದ್ದಳು. ಆಗ ಸಂಜಯ್, ಪ್ಲೀಸ್ ವಿಕ್ರಮ್ ಭಾವ, ಅವರದೇನೂ ತಪ್ಪಿಲ್ಲ, ಅವರ ಪಾಡಿಗೆ ಅವರು ಬರ್ತಿದ್ರು, ಆಗ ಇವರನ್ನ ಆ ಹುಡುಗರೇ ಟಾರ್ಗೆಟ್ ಮಾಡಿದ್ದು. ನನಗನ್ನಿಸೋ ಪ್ರಕಾರ ಅವರು ಇವರನ್ನ ಫಾಲೋ ಮಾಡಿಕೊಂಡು ಬಂದಿದ್ದಾರೆ, ನಂತರ ಟೈಮ್ ನೋಡಿ ಅಟ್ಯಾಕ್ ಮಾಡಿದ್ದಾರೆ ಎಂದ. ಆಗ ವಿಕ್ರಮ್, ನೀನು ಮೊದಲಿಂದ ಅಲ್ಲೇ ಇರೋ ಥರ ಮಾತಾಡಬೇಡ, ನೀನು ಚಾಕು ಚುಚ್ಚೋ ಟೈಮ್ಗೆ ಅಲ್ಲಿ ಹೋಗಿದ್ದು ತಾನೇ ಎಂದಾಗ ಸಂಜಯ್ ಹಿಂಜರಿಯುತ್ತಾ, ಸಾರಿ, ಎಲ್ಲರೂ ನನ್ನನ್ನು ಕ್ಷಮಿಸಬೇಕು, ಪರ್ಟಿಕ್ಯುಲರ್ ಆಗಿ ಸಾನ್ವಿ ನನ್ನನ್ನು ಕ್ಷಮಿಸಬೇಕು, ಯಾಕಂದರೆ ಶುರುವಿಂದಾನೇ ನಾನಲ್ಲಿದ್ದೆ, ನನಗೆ ಒಬ್ಬ ಹೆಣ್ಣು ಮಗಳು ಆ ಪರಿಸ್ಥಿತಿನ ಹೇಗೆ ಫೇಸ್ ಮಾಡ್ತಾರೆ ಅಂತ ನೋಡಬೇಕು ಅನ್ನಿಸ್ತು, ಅದಕ್ಕೆ ದೂರದಲ್ಲೇ ಹಾಗೆ ನೋಡ್ತಾ ನಿಂತಿದ್ದೆ. ಯಾವಾಗ ಪರಿಸ್ಥಿತಿ ಕೈ ಮೀರ್ತಿದೆ ಅನ್ನಿಸ್ತೋ ಆಗ ಸಮಯಕ್ಕೆ ಸರಿಯಾಗಿ ನಾನು ಹೋದೆ ಎಂದಿದ್ದಕ್ಕೆ ವಿಕ್ರಮ್, ಸಮಯಕ್ಕೆ ಸರಿಯಾಗಿ ಎಲ್ಲಿ ಹೋದೆ ಸಂಜು, ಎಲ್ಲ ಮುಗಿದು ಫೈನಲ್ಗೆ ಬಂದಾಗೆ ಹೋಗಿದ್ಯಾ? ನೀನು ಮೊದಲೇ ಹೋಗಿದ್ರೆ ಅವರು ಚಾಕು ತೆಗೆದು ಚುಚ್ಚೋ ಸಾಹಸ ಮಾಡ್ತಿರ್ಲಿಲ್ಲ ಎಂದಾಗ ಸಂಜಯ್, ವಿಕ್ರಮ್ ಭಾವ ಸಾರಿ, ನಾನು ಲಾಸ್ಟಲ್ಲಿ ಹೋಗಿದ್ದು ತಪ್ಪೆ, ಆದರೆ ಮಧ್ಯೆ ಹೋಗಿದ್ರೆ ಅವರು ಓಡಿ ಹೋಗ್ತಿದ್ರು, ಇಲ್ಲ ಒಂದು ಸಣ್ಣ ಗಲಾಟೆ ಅಂತ ಆ ಹುಡುಗರ ಮೇಲೆ ಯಾವ ಕೇಸ್ ಹಾಕೋಕೆ ಆಗ್ತಿರ್ಲಿಲ್ಲ, ನಮಗೆ ಬಲವಾದ ಆಧಾರ ಸಿಗ್ತಿರ್ಲಿಲ್ಲ, ಮತ್ತೆ ಮತ್ತೆ ಸಾನ್ವಿ ಮೇಲೆ ಅಟ್ಯಾಕ್ ಮಾಡೋ ಪ್ರಯತ್ನ ಮಾಡ್ತಿದ್ರು. ಈಗ ಅಟೆಂಪ್ಟ್ ಟು ಮರ್ಡರ್ ಅನ್ನೋ ಕೇಸ್ನಲ್ಲಿ ಅವರಿಗೆ ಕಠಿಣವಾದ ಶಿಕ್ಷೆ ಆಗುತ್ತೆ, ಅದೇ ಕಾರಣಕ್ಕೆ ನಾನು ಮೊದಲೇ ಹೋಗಲಿಲ್ಲ. ಅದು ಅಲ್ಲದೆ ಮೊದಲೇ ಹೇಳಿದ ಹಾಗೆ ಅಂಥ ಪರಿಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳು ಹೇಗೆ ಫೇಸ್ ಮಾಡ್ತಾರೆ ಅನ್ನೋ ಕುತೂಹಲ ಕೂಡ ಇತ್ತು. ಎಲ್ಲ ಹೆಣ್ಣು ಮಕ್ಕಳು ಸಾನ್ವಿ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕೂಡ ಅನ್ನಿಸ್ತು ಎಂದಿದ್ದನ್ನು ಕೇಳಿ ವಿಕ್ರಮ್ಗೆ ಇವನ ಕುತೂಹಲಕ್ಕೆ ಸಾನ್ವಿ ಜೀವದ ಜೊತೆ ಆಟ ಆಡಿದ್ದಾನೆ ಅಂತ ಬೈಯಬೇಕು ಅನ್ನೋ ಕೋಪ ಬಂತು. ಆದರೆ ಮೊದಲ ಸಲ ಇವನು ಕೂಡ ಅದೇ ತಪ್ಪು ಮಾಡಿದ್ದ. ಸಾನ್ವಿ ಫೈಟ್ ಮಾಡೋ ವಿಡಿಯೋ ಮಾಡಿ ಎಲ್ಲರಿಗೂ ತೋರಿಸಿದ್ದ. ಇವನು ಸಂಜಯ್ಗೆ ಬೈಯಬೇಕಾದ್ರೆ ಪಂಕಜ್ ಇವನನ್ನೇ ಗುರಾಯಿಸಿ ನೋಡಿದ್ದನ್ನು ಅರ್ಥ ಮಾಡಿಕೊಂಡು ವಿಕ್ರಮ್ ಸುಮ್ಮನಾದ. ಅಷ್ಟರಲ್ಲಿ ಕಾನ್ಸ್ಟೇಬಲ್ ಚಂದ್ರು ಸಂಜಯ್ಗೆ ಕಾಲ್ ಮಾಡಿ, ಸರ್ ಹುಡುಗರು ನಮ್ಮನ್ನ ಬಿಡಿ ಅಂತ ತುಂಬ ಗಲಾಟೆ ಮಾಡ್ತಿದ್ದಾರೆ, ಅವರ ಮನೆಯವರಿಗೆ ಫೋನ್ ಮಾಡಿ ಬೇಲ್ ಅರೇಂಜ್ ಮಾಡಿ ಅಂತ ಹೇಳ್ತಿದ್ದಾರೆ ಎಂದ. ಆಗ ಸಂಜಯ್, ಅಟೆಂಪ್ಟ್ ಟು ಮರ್ಡರ್ ಅಂತ ಕಂಪ್ಲೇಂಟ್ ರೆಡಿ ಮಾಡಿ, ನಾನು ಐದು ನಿಮಿಷದಲ್ಲಿ ಬರ್ತೀನಿ, ಇವತ್ತು ಸ್ಯಾಟರ್ಡೆ, ಆಲ್ರೆಡಿ ಕೋರ್ಟ್ ಟೈಮ್ ಮುಗಿತಾ ಬಂತು, ಬೇಲ್ ಅರೇಂಜ್ ಮಾಡೋಕೆ ಆಗಲ್ಲ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ನಂತರ ಸಾನ್ವಿ ಕಡೆ ತಿರುಗಿ, ಸಾನ್ವಿ ಬಾಮ್ಮ, ಕಂಪ್ಲೇಂಟ್ ರೆಡಿ ಇರತ್ತೆ, ಸೈನ್ ಮಾಡಬೇಕು ಎಂದಾಗ ಸಾನ್ವಿ, ಯಾವ ಕಂಪ್ಲೇಂಟ್ ಬೇಡ, ವಾರ್ನ್ ಮಾಡಿ ಬಿಟ್ಬಿಡಿ, ಯಾವತ್ತಾದರೂ ಒಂದಿನ ಈ ಜೀವ ಹೋಗೋದೆ, ಅದನ್ನು ಇವತ್ತು ಅವರು ತೆಗಿತಿದ್ರು ಅಷ್ಟೇ, ಇವತ್ತು ಈ ಜೀವ ಹೋಗದೆ ಇರೋ ಥರ ನೀವು ಕಾಪಾಡಿದ್ರಿ, ಅದಕ್ಕೆ thanks ಎಂದಳು. ಆಗ ವಿಕ್ರಮ್ ಕೋಪದಿಂದ, ನಿನಗೆ ಅಹಂಕಾರ ಅಲ್ಲ ದುರಹಂಕಾರ, ಜೀವ ಯಾವತ್ತಾದರೂ ಹೋಗೋದಾ, ಎಷ್ಟು ಸುಲಭ ಅಲ್ವಾ ಪ್ರಾಣ ಅಂದರೆ, ಹಾಗೆ ಅನ್ನೋಳು ಯಾಕೆ ಅವತ್ತು ಒಳಗೆ ಹಾರಿ ಹುಡುಗನ ಪ್ರಾಣ ಉಳಿಸ್ದೆ, ಆಮೇಲೆ ಇವತ್ತು ನಿನ್ನನ್ನು ಆ ಹುಡುಗರು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿದ್ದು ಅವತ್ತು ನೀನು ಆ ಹುಡುಗಿನ ಆ ಹುಡುಗರಿಂದ ಕಾಪಾಡಿದೆ ಅನ್ನೋ ಕಾರಣಕ್ಕೆ. ಆ ಹುಡುಗಿನ ಏನಾದರೂ ಮಾಡ್ಕೊಳ್ಳಿ, ಅವಳ ಪ್ರಾಣ ಹೋದರೆ ಹೋಗಲಿ ಅಂತ ಬಿಟ್ಟು ಬಿಡಬೇಕಿತ್ತು, ಆದರೆ ಬಿಡಲಿಲ್ಲ. ಯಾಕೆ? ಒಳಗೆ ಬಿದ್ದು ಸಣ್ಣ ಹುಡುಗನ ಪ್ರಾಣ, ಅವತ್ತು ನೀನು ಕಾಪಾಡಿದ್ದ ಆ ಹುಡುಗಿ ಪ್ರಾಣ ಯಾವತ್ತಾದರೂ ಒಂದಿನ ಹೋಗ್ಬೇಕಿತ್ತಲ್ವಾ, ಅವತ್ತೇ ಹೋಗ್ತಿತ್ತು, ಆದರೆ ನೀನು ಯಾಕೆ ಕಾಪಾಡಿದೆ ಎಂದಾಗ ಸಾನ್ವಿ ನಗುತ್ತಾ, ನಾನು ಹೇಳಿದ್ದು ನನ್ನ ಪ್ರಾಣ ಹೋದರೆ ಹೋಗಲಿ ಅಂತ, ಬೇರೆಯವರ ಪ್ರಾಣ ಅಲ್ಲ ಎಂದಳು. ಈ ಮಾತನ್ನು ಕೇಳಿ ವಿಕ್ರಮ್ಗೆ ಮತ್ತಷ್ಟು ಕೋಪ ಹೆಚ್ಚಾಯಿತು. ಅವನು ಸಾನ್ವಿಯ ಬಳಿ ಬಂದು ಜೋರಾಗಿ ಕೆನ್ನೆಗೆ ಬಾರಿಸಿದ. ವಿಕ್ರಮ್ನ ಈ ದಿಢೀರ್ ವರ್ತನೆಯನ್ನು ನೋಡಿ ಎಲ್ಲರಿಗೂ ಶಾಕ್ ಆಯಿತು. ಸಾನ್ವಿಯ ಮುಖದಲ್ಲಿ ಯಾವ ನೋವು ಕಾಣಲಿಲ್ಲ, ಸುಮ್ಮನೆ ತಲೆ ತಗ್ಗಿಸಿ ನಿಂತುಕೊಂಡಳು. ಆಗ ಪಂಕಜ್, ಸಂಜಯ್, ಸಾನ್ವಿನ ನಿನ್ ಜೊತೆ ಕರ್ಕೊಂಡು ಹೋಗಿ ಅದೇನು ಪ್ರೊಸೀಜರ್ ಇದೆ ಕಂಪ್ಲೀಟ್ ಮಾಡಿ ಹಾಸ್ಪಿಟಲ್ಗೆ ಬಂದು ಬಿಟ್ಟು ಹೋಗು ಎಂದ. ಸಾನ್ವಿ ಸಂಜಯ್ ಕಡೆ ತಿರುಗಿ, ಅಣ್ಣ ಬನ್ನಿ, ಕಂಪ್ಲೇಂಟ್ಗೆ ಸೈನ್ ಮಾಡಿ, ನಾನು ಹೊರಡ್ತೀನಿ ಎಂದಾಗ ವಿಕ್ರಮ್, ನಾನು ಜೊತೆಗೆ ಬರ್ತೀನಿ ಎಂದು ಹೊರಟವನನ್ನು ಸಾನ್ವಿ, ಪಂಕಜಣ್ಣ ನನ್ನ ಜೊತೆ ಯಾರೂ ಬರೋದು ಬೇಡ, ಹಾಗಂತ ವಿಕ್ರಮ್ ಸರ್ಗೆ ಹೇಳಿ ಎಂದು ಹೇಳಿ ಕ್ಯಾಬಿನ್ನಿಂದ ಹೊರಗೆ ಹೋದಳು. ಅವಳ ಹಿಂದೆ ಸಂಜಯ್ ಕೂಡ ಬಂದ. ಇಬ್ಬರು ಕಾರ್ನಲ್ಲಿ ಕುಳಿತರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿಕ್ರಮ್ ಕಾರ್ನ ಹಿಂದಿನ ಡೋರ್ ತೆಗೆದು ಸೀಟ್ನಲ್ಲಿ ಕುಳಿತ. ಸಾನ್ವಿಗೆ ಮತ್ತೇನು ಮಾತನಾಡಲು ಇಷ್ಟವಿಲ್ಲದೆ ಪೊಲೀಸ್ ಸ್ಟೇಷನ್ ಕಡೆ ಡ್ರೈವ್ ಮಾಡಿದಳು. ನಿತಿನ್ ಹಾಸ್ಪಿಟಲ್ಗೆ ಬಂದವನು ತನ್ನ ಕ್ಯಾಬಿನ್ಗೆ ಬಂದು ಕುಳಿತ. ಅವನ ಮನಸ್ಸು ಬೇಸರದಿಂದ ತುಂಬಿತ್ತು. ಅವನಿಗೆ ಸಾನ್ವಿ ತನ್ನನ್ನು ಮದುವೆಯಾಗಲು ಒಪ್ಪಲಿಲ್ಲ ಅನ್ನೋದಕ್ಕಿಂತ ಪಾಪ ಸಾನ್ವಿಗೆ ವಿಕ್ರಮ್ ಪ್ರೀತಿ ಸಿಗತ್ತೋ ಇಲ್ವೋ ಅನ್ನೋ ಆತಂಕ ಹೆಚ್ಚಾಗಿತ್ತು. ನಿಶಾಳ ನಿಜವಾದ ಕ್ಯಾರೆಕ್ಟರ್ನ ವಿಕ್ರಮ್ ಮುಂದೆ ಹೇಗೆ ಅನಾವರಣಗೊಳಿಸೋದು ಅನ್ನೋದೇ ಚಿಂತೆಯಾಗಿತ್ತು. ಅವನ ಮನಸ್ಸಿನ ತುಂಬ ಅದೇ ಯೋಚನೆ ತುಂಬಿಕೊಂಡಿತ್ತು. ಆಗ ಅಲ್ಲಿಗೆ ಬಂದ ರಾಹುಲ್, ಯಾಕೋ ನಿತಿನ್ ಬೆಳಗ್ಗೆ ಬೆಳಗ್ಗೆನೆ ಡಲ್ಲಾಗಿ ಕುತ್ಕೊಂಡು ಏನು ಯೋಚನೆ ಮಾಡ್ತಿದೀಯಾ? ಸಾನ್ವಿಯವರ ಬಗ್ಗೆನಾ? ಪ್ಲೀಸ್ ಕಣೋ, ಅವರು ನಿನ್ನ ಮದುವೆ ಆಗಲ್ಲ ಅಂದ್ರು ಅಂತ ಬೇಜಾರು ಮಾಡ್ಕೋಬೇಡ. ಹೇಗಿದ್ದರೂ ನಿಶಾ ಕ್ಯಾರೆಕ್ಟರ್ ಸರಿಯಿಲ್ಲ, ಹಾಗಾಗಿ ಸಾನ್ವಿ ವಿಕ್ರಮ್ನ ಪ್ರೀತಿಸುತ್ತಿದ್ದಾರೆ. ನಿಶಾನ ವಿಕ್ರಮ್ ದಾರಿಯಿಂದ ದೂರ ಮಾಡಿದ್ರೆ ಸಾನ್ವಿಗೆ ಅವನ ಪ್ರೀತಿ ಸಿಕ್ಕೇ ಸಿಗುತ್ತೆ. ಮೊದಲು ಆ ಕೆಲಸ ಮಾಡೋಣ. ಅದು ಅಲ್ಲದೆ ಇವತ್ತು ಒಂದು ಇನ್ಸಿಡೆಂಟ್ ನಡೆದಿದೆ ಕಣೋ. ಸಾನ್ವಿ ಹಿಂದೊಂದು ದಿನ ಕೆಲವು ಹುಡುಗರ ಜೊತೆ ಫೈಟ್ ಮಾಡಿದ್ರಲ್ಲ, ಆ ಹುಡುಗರು ಇವತ್ತು ಸಾನ್ವಿನ ಚಾಕುನಲ್ಲಿ ಚುಚ್ಚೋಕೆ ಟ್ರೈ ಮಾಡಿದ್ದಾರೆ. ಆ ಸಮಯದಲ್ಲಿ ಸಂಜಯ್ ಅವರನ್ನ ಕಾಪಾಡಿದ್ದಾನೆ. ಸದ್ಯ ಆಗಬೇಕಿದ್ದ ದೊಡ್ಡ ಅನಾಹುತ ತಪ್ಪಿದೆ ಎಂದ. ಆಗ ನಿತಿನ್, ಏನು ದೊಡ್ಡ ಅನಾಹುತನ? ಏನಾಯ್ತು? ಸಾನ್ವಿ ಚೆನ್ನಾಗಿದ್ದಾರೆ ತಾನೆ? ಎಲ್ಲಿ ಅವರು ಎಂದ ಗಾಬರಿಯಲ್ಲಿ. ಅದಕ್ಕೆ ರಾಹುಲ್ ನಡೆದ ಎಲ್ಲ ಸಂಗತಿಯನ್ನು ಹೇಳಿದ. ಅದನ್ನು ಕೇಳಿ ನಿತಿನ್, ದೇವರೇ ಇಷ್ಟೆಲ್ಲ ಆಯ್ತಾ? ಅದು ಸರಿ, ಸಾನ್ವಿದು ಏನ್ ತಪ್ಪಿದೆ ಅಂತ ವಿಕ್ರಮ್ ಅವರ ಕೆನ್ನೆಗೆ ಹೊಡೆದ್ನಂತೆ? ಹೊಡೆಯೋದ್ ಬಿಟ್ಟು ಬೇರೆ ಏನ್ ಗೊತ್ತಿಲ್ಲ, ಪ್ರೀತಿನ ಅರ್ಥ ಮಾಡ್ಕೊಳ್ಳೋದಂತೂ ಅವನಿಗೆ ಗೊತ್ತೇ ಇಲ್ಲ ಎಂದ ಕೋಪದಲ್ಲಿ. ಆಗ ರಾಹುಲ್, ಹೌದೌದು, ಅವನು ಮಾತ್ರ ದಡ್ಡ, ನೀನು ಬುದ್ಧಿವಂತ ಅಲ್ವಾ? ನಿನಗೆ ಎಲ್ಲರ ಮನಸ್ಸು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ, ಸಾಕು ಸಾಕು, ಜಾಸ್ತಿ ಬಿಲ್ಡಪ್ ತಗೋಬೇಡ ಎಂದ. ನಿತಿನ್, ನಿನ್ನೆ ತಾನೇ ನನ್ನನ್ನು ಬೈಯಲ್ಲ ಅಂದೆ, ಆಗ್ಲೇ ಮತ್ತೆ ಬೈತಾ ಇದ್ದೀಯಾ ಎಂದಿದ್ದಕ್ಕೆ ರಾಹುಲ್, ಬೈತಿಲ್ಲ ಕಣೋ, ಕ್ಯಾಶುಯಲ್ ಆಗಿ ಹೇಳ್ದೆ ಅಷ್ಟೇ ಎಂದು ನಿತಿನ್ ಭುಜ ತಟ್ಟಿದ. ಪೊಲೀಸ್ ಸ್ಟೇಷನ್ಗೆ ಬಂದ ಸಾನ್ವಿ ಸಂಜಯ್ ಹೇಳಿದ ಹಾಗೆ ಕಂಪ್ಲೇಂಟ್ ಕಾಪಿಗೆ ಸೈನ್ ಮಾಡಿದಳು. ವಿಕ್ರಮ್ ಸೆಲ್ ಒಳಗಿದ್ದ ಹುಡುಗರ ಬಳಿಗೆ ಬಂದನು. ವಿಕ್ರಮ್, ನಿಮಗೆಲ್ಲ ಎಷ್ಟು ವಯಸ್ಸಿರಬಹುದು? ಸುಮಾರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇರಬಹುದಾ? ಇಷ್ಟು ವಯಸ್ಸಿಗೆ ಕೊಲೆ ಮಾಡೋ ಮಟ್ಟಿಗೆ ನೀವು ಬೆಳೆದಿದ್ದೀರಾ? ಯಾಕೆ ಈ ವಯಸ್ಸಿಗೆ ನಿಮಗೆ ಸೇಡು ಕಿಚ್ಚು ಇವೆಲ್ಲ ಬೇಕಾ? ಅವತ್ತು ನೀವು ಮಾಡಿದ ತಪ್ಪಿಗೆ ಇವರು ನಿಮಗೆ ಶಿಕ್ಷೆ ಕೊಟ್ಟರು. ಅವತ್ತು ನಿಮ್ಮನ್ನ ತಪ್ಪು ಮಾಡೋಕೆ ಬಿಟ್ಟಿದ್ರೆ ಇವತ್ತಿರೋ ಈ ಜಾಗದಲ್ಲಿ ನೀವು ಅವತ್ತೇ ಇರ್ತಿದ್ರಿ. ಅವತ್ತು ನಿಮಗೆ ತಿದ್ದುಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿತ್ತು, ನೀವು ಬದಲಾಗಲಿಲ್ಲ. ಆದರೆ ಆ ಅವಕಾಶನ ನೀವು ದ್ವೇಷವಾಗಿ ಬದಲಾಯಿಸ್ಕೊಂಡ್ರಿ, ಅದಕ್ಕೆ ಇವತ್ತು ಈ ಸ್ಥಿತಿಗೆ ಬಂದಿದ್ದೀರಾ. ಆದರೆ ಇವತ್ತು ನೀವು ಮಾಡಿರೋ ತಪ್ಪಿಗೆ ಕೋರ್ಟ್ನಲ್ಲಿ ಶಿಕ್ಷೆ ಆದರೆ ನಿಮ್ಮ ಭವಿಷ್ಯ ಹಾಳಾಗುತ್ತೆ. ಇದರಿಂದ ನಿಮ್ಮ ಮನೆಯವರಿಗೆ ಎಷ್ಟು ನೋವಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿದ್ದೀರಾ? ಇನ್ನು ಮುಂದಾದರೂ ಒಳ್ಳೆ ಬುದ್ಧಿ ಕಲೀರಿ ಎಂದ. ಮುಂದೇನು? ಮಾಡಿದ ತಪ್ಪಿಗೆ ಆ ಹುಡುಗರಿಗೆ ಶಿಕ್ಷೆ ಆಗುತ್ತಾ? ಇಲ್ಲ ಸಾನ್ವಿ ಮನಸ್ಸು ಬದಲಾಯಿಸಿ ಕೇಸ್ ವಾಪಸ್ ತಗೊಂಡು ತಿದ್ದುಕೊಳ್ಳೋಕೆ ಅವರಿಗೆ ಮತ್ತೊಂದು ಅವಕಾಶ ಮಾಡಿಕೊಳ್ತಾಳ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.